ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ roopapujari. ಆ, ಇವತ್ತು ಈ ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ, ನಾನು ಈ ಮೊದಲೇ ಹೇಳಿದ್ದೆ, ನಿಮ್ ಜೀವನದಲ್ಲಿ ಆಗ ಹೋಗಿರುವಂತ ಘಟನೆಗಳ ಬಗ್ಗೆ ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಹೇಳಿ. ಅದ್ರಲ್ಲೂ ಒಂದಷ್ಟು ಜನ ನಂಗೆ ಮೆಸೇಜ್ ಹಾಕಿದ್ದಾರೆ. ಆ ಅದ್ರಲ್ಲಿ ಒಂದ್ ಹಿಂಗಿದೆ, ತುಂಬಾ ದೊಡ್ಡದಾಗಿದೆ, ಶಾರ್ಟ್ ಆಗಿ ಹೇಳ್ತೀನಿ. ಮೇಡಮ್, ನನ್ನ ಜೀವನದಲ್ಲಿ ಒಂದಷ್ಟು ಜನ ಬಂದ್ರು, ನಮ್ಮಿಂದ ಸಹಾಯ ಬೇಕು ಅಂತ ಕೇಳ್ಕೊಂಡ್ ಬಂದ್ರು, ನಾವು ಸಹಾಯ ಮಾಡಿದ್ವಿ. ಸಹಾಯ ಕೇಳ್ಕೊಂಡ್ ಬಂದಾಗ ನಮ್ಗೆ ಹೆಂಗ್ ಬೇಕೋ ಆ ತರ ಎಲ್ಲ ಇದ್ರು. ನಾವು ಸಹಾಯ ಮಾ ನಮ್ಮಿಂದ ಎಲ್ಲ ಸಹಾಯ ತಗೊಂಡಾದ್ಮೇಲೆ ನಮ್ಮನ್ನ ಮರ್ತೇ ಬಿಟ್ಟಿದ್ದಾರೆ. ನಾವು ಪಕ್ಕದಲ್ಲಿ ಹೋದ್ರು ನಮ್ಮನ್ನ ನೋಡಲ್ಲ, ಗುರುತೇ ಹಿಡಿಲಾರ್ದಂಗ್ ಹೋಗ್ಬಿಡ್ತಾರೆ. ಇಂಥವ್ರಿಗೆಲ್ಲ ಏನ್ ಹೇಳ್ತೀರಾ, ಇಂಥವ್ರ್ಲಿಂತ ನಮ್ಗೆ ಸಹಾಯ ಮಾಡುವಂತ ಗುಣನೇ ಹೋಗ್ಬಿಟ್ಟಿದೆ ಅಂತ ಹೇಳಿ ಈ ತರ ಒಂದಷ್ಟು ಮೆಸೇಜ್ ಎಲ್ಲ ಹಾಕಿದ್ರು. ಇವಾಗ ನಾನ್ ಹೇಳೋದಾದ್ರೆ ಅವ್ರದ್ದು ತಪ್ಪೇ ಇಲ್ಲ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದ್ರೆ, ಅವರು ಬಂದಿರೋದೇ ನಮ್ಮಿಂದ ಕೆಲ್ಸ ತಗೊಳಕ್ಕೆ, ಆಯ್ತಾ? ನಾವು ಒಂದು ಅರ್ಥ ಮಾಡ್ಕೋಬೇಕು, ಹೌದು ಅವ್ರು ಕೆಲ್ಸ ತಗೊಳಕ್ಕೆ ಬಂದಿದ್ದಾರೆ ಅಂತ ಹೇಳಿ, ಆಯ್ತಾ? ಅದು ತಿಳ್ಕೊಂಡು ನಾವು ಸಹಾಯ ಮಾಡ್ಬೇಕು. ಇವಾಗ ಅವ್ರು ಬಂದಿರೋದೇ ಕೆಲ್ಸ ತಗೊಳಕ್ಕೆ ಅಂತ ಅಂದ್ಮೇಲೆ ನಮ್ ಇಷ್ಟದಂತ ಅವ್ರು ಇರ್ತಾರೆ, ಆಯ್ತಾ? ಅವ್ರು ನಮ್ಮ ನಮ್ ಇಷ್ಟದಂತೆ ಇರ್ಬೇಕಾದ್ರೆ ಅವ್ರಿಗೂ ಸಹ ಕಷ್ಟ ಆಗಿ ಆಗಿರುತ್ತೆ. ಹೆಂಗೆ ಅಂತಂದ್ರೆ, ಮೊದಲು ಅವ್ರು ಅವ್ರ ಇಷ್ಟದಂತೆ ಇರ್ತಿದ್ರು, ಅವ್ರಿಗೆ ಹೆಂಗ್ ಬೇಕೋ ಹಂಗಿರ್ತಿದ್ರು, ಅವ್ರು ಆರಾಮಾಗಿ ಇರ್ತಿದ್ರು. ಬಟ್ ಅವ್ರಿಗೆ ಸಡನ್ ಆಗಿ ಒಂದು ಅನಿವಾರ್ಯ ಬರುತ್ತೆ, ಒಂದ್ ಸಹಾಯ ಬೇಕಾಗಿರುತ್ತೆ ನಮ್ಮಿಂದ. ಸಡನ್ ಆಗಿ ಅವ್ರು ನಮ್ಮಂತೆನೆ ಚೇಂಜ್ ಆಗ್ಬೇಕಾಗಿರುತ್ತೆ, ನಮ್ ಇಷ್ಟದಂತೆ ನಾವ್ ಹೇಳ್ದಂಗ್ ಕೇಳ್ಬೇಕಾಗಿರುತ್ತೆ, ನಾವು ಕರೆದಾಗೆಲ್ಲ ಬರ್ಬೇಕಾಗತ್ತೆ. ಅವ್ರು ಸಡನ್ ಆಗಿ ಅವ್ರಿಗೂ ಕಷ್ಟ ಆಗಿರುತ್ತೆ ನಾವ್ ಹೇಳ್ದಂಗ್ ಕೇಳೋಕೆ. ಬಟ್ ಆದ್ರೂ ಅವ್ರು ತಾಳ್ಕೊಂಡು ನಮ್ಮಿಂದ ಇಷ್ಟು ಸಹಾಯ ತಗೊಳ್ತಾರೆ, ಆಯ್ತಾ? ಸಹಾಯ ತಗೊಂಡಾದ್ಮೇಲೆ ಅವ್ರು ಮತ್ತೆ ಅವ್ರ ಲೈಫ್ ಅವ್ರು ಎದಕ್ ಬಂದ್ರು ಅದನ್ನ ತಗೊಂಡು ಆ ಸಹಾಯಲಿಂದ ಅವ್ರು ಏನ್ ಆಗ್ಬೇಕು ಅನ್ಕೊಂಡ್ರು ಅದ್ರ ಕಡೆ ಅವ್ರು ಹೋಗ್ತಾರೆ. ಅಲ್ಲಿ ಅವ್ರ ತಪ್ಪು ಅಂತ ನಾವ್ ಯಾಕ್ ಅನ್ನಕ್ಕಾಗತ್ತೆ? ಇಲ್ಲ ತಾನೆ? ಇವಾಗ ನೀ ಸಹಾಯ ಮಾಡುವಾಗ ಯೋಚನೆ ಮಾಡು. ಒಂದು, ನೀನು ಅದನ್ನ ಪರ್ಸನಲ್ ಆಗಿ ತಗೊಳ್ಬಾರ್ದಾಗಿತ್ತು. ಅವ್ರು ಇವಾಗ ಹೆಂಗಿರ ಹಿಂಗೆ ಇರ್ಬೇಕು ಅಂತ ಅನ್ಕೊಳ್ಳೋದಿರುತ್ತಲ್ಲ, ಅದು ತಪ್ಪು. ಅದು ಅನ್ಕೊಳಕ್ಕೆ ಹೋಗ್ಬಾರ್ದಿತ್ತು. ಸೊ ಇವಾಗ ಹಂಗ ಅನ್ಕೊಂಡ್ರೆ ನಿಂಗೆ ಬೇಜಾರಾಗ್ಬಿಡುತ್ತೆ. ನಿಮ್ಗೆ ಒಂದ್ ಎಕ್ಸಾಂಪಲ್ ಹೇಳೋದಾದ್ರೆ, ಇವಾಗ ನಾವು ಸ್ಕೂಲಿಗೆ ಹೋಗುವಾಗ ಯೂನಿಫಾರ್ಮ್ ಹಾಕೊಂಡ್ ಹೋಗಿರ್ತೀವಿ, ಸ್ಕೂಲ್ ಡ್ರೆಸ್ ಎಲ್ಲ ಹಾಕೊಂಡ್ ಹೋಗಿರ್ತೀವಿ. ಹತ್ತು ವರ್ಷ ಸ್ಕೂಲಿಗೆ ಹೋಗ್ತಿರ್ತೀವಿ, ಕಂಟಿನ್ಯೂಸ್ ಡೈಲಿ ಹೋಗ್ತಿರ್ತೀವಿ, ಡೈಲಿ ಟೀಚರ್ಸ್ ಮಾತಾಡ್ತಿರ್ತೀವಿ, ಎಲ್ಲ ಮಾಡ್ತೀವಿ. ನಮ್ದು ಟೆಂತ್ ಮುಗೀತು. ಟೆಂತ್ ಮುಗ್ದಾದ್ಮೇಲೂ ನಾವು ಸ್ಕೂಲಿಗೆ ಹೋಗ್ತೀವಾ? ಇಲ್ಲ ತಾನೆ? ಏನಕ್ ಹೋಗಲ್ಲ? ಯಾಕಂದ್ರೆ ಅದು ಮುಗೀತು, ನಮ್ದು ನೆಕ್ಸ್ಟ್ ಸ್ಟೆಪ್ ಬೇರೆ ಇದೆ. ನೆಕ್ಸ್ಟ್ ಸ್ಟೆಪ್ ಬೇರೆ ಇದೆ ಅಂದ್ರೆ ನಾವು ಆ ಕಡೆ ಹೋಗ್ತೀವಿ. ಹಂಗ್ ಹೋಗೋರ್ಲೆ ಹಂಗ ಹೋಗ್ ಇವಾಗ ನಾವ್ ಹೋದ್ವಿ ಅನ್ಕೊಳ್ಳಿ, ಹಂಗಂತ ಹೇಳಿ ನಮ್ಗೆ ಟೀಚರ್ಸ್ ಮ್ಯಾಗಿರೋದಂಥದ್ದು, ಸ್ಕೂಲ್ ಮ್ಯಾಗಿರುವಂತದ್ದು ಗೌರವ ಆಯ್ತು, ಅಭಿಮಾನ ಆಯ್ತು ಕಮ್ಮಿ ಆಗಿರುತ್ತಾ? ಇಲ್ಲ ತಾನೆ? ಸೊ ಮತ್ತೆ ನಾವು ಫಸ್ಟ್ ಇಯರ್ಗೆ ಯಾಕೆ ಹೋಗ್ಬೇಕು, ಮತ್ತೆ ಸ್ಕೂಲ್ಗೆ ಹೋಗ್ಬೇಕು ತಾನೆ? ಅದ್ಬಿಟ್ಟು ನಾವ್ ಯಾಕೆ ಆ ಕಡೆ ಹೋಗ್ತೀವಿ? ಯಾಕಂದ್ರೆ ಆ ಕಡೆ ಒಂದ್ ಕೆಲ್ಸ ಅನಿವಾರ್ಯ, ಅದು ಆ ಕಡೆ ಹೋಗ್ಲೇಬೇಕನ್ನೋದು. ಇವಾಗ ನಮ್ ಟೀಚರ್ಸ್ ಬಂದು, ಇಲ್ಲ ನೀವು ಅಲ್ಲಿ ಹೋಗ್ಬೇಡ, ನಾನ್ ನಿಮ್ಗೆ ಇಷ್ಟೆಲ್ಲ ಅಕ್ಷರ ಕಲ್ಸಿನಿ, ಅ ಆ ಇ ಎಲ್ಲ ನಾನೇ ಕಲ್ಸಿನಿ ಕಲ್ಸಿದ್ದೀನಿ, ಬುನಾದಿನೇ ನಾವೇ ಇದೀವಿ, ನಮ್ಗ್ ಬಿಟ್ಟು ನೀವು ಫಸ್ಟ್ ಇಯರ್ ಎಲ್ಲ ಹೋಗ್ಬೇಡಿ, ಮತ್ತೆ ಒಂದನೇ ತಾನೇ ಬನ್ನಿ ಅಂತಂದ್ರೆ ಹೆಂಗಿರುತ್ತೆ?
ಕೋಪ ಬರತ್ತೆ ತಾನೆ? ಅನ್ಸ್ಬಿಡುತ್ತಲ್ಲ, ಇವ್ರು ಏನ್ ಹುಚ್ಚರಲ್ಲಪ್ಪ ಅನ್ಸ್ಬಿಡುತ್ತೆ ತಾನೆ? ಸೊ ಹಂಗೆ ನಮ್ಮ ಹತ್ರ ಯಾರಾದ್ರೂ ಸಹಾಯ ತಗೊಂಡೋರು ನಮ್ಮಂತೆನೇ ಇರು ಅಂತೇಳಿ ನಾವು ಅವ್ರಿಗೆ ವಾರ್ನ್ ಮಾಡಿದ್ರೆ ಅವ್ರಿಗೂ ನಾವು ಹುಚ್ಚರಂಗೆ ಕಾಣ್ತೀವಿ, ಗೊತ್ತಾಯ್ತಾ? ಸೊ ನಾವು ಹೆಂಗಿರ್ಬೇಕು ಅಂತಂದ್ರೆ, ಒಂದು ಅವರು ನಮ್ ನಮ್ಮಿಂದ ಆದ್ರೆ ಸಹಾಯ ಮಾಡೋಣ, ಅವ್ರು ಬದಲಾಗುತ್ತಾರಂತ ಅನ್ಕೊಂಡೇ ಸಹಾಯ ಮಾಡ್ಬೇಕು, ಆಯ್ತಾ? ಆಮೇಲೆ ನಮ್ಮದು ಹಂಗ ಅನ್ಕೊಂಡ್ ಆಗಕ್ ಮಾಡಕ್ಕಾಗಲ್ಲ, ಬೇಜಾರಾಗ್ಬಿಡುತ್ತೆ ಅಂತಂದ್ರೆ ನೀವು ಫಸ್ಟ್ಗೆ ಸಹಾಯ ಮಾಡಕ್ಕೆ ಹೋಗ್ಬೇಡಿ. ಈಗ ಎಲ್ರೂ ಕೂಡ ಇರಲ್ಲ, ಎಲ್ರೂ ಈಗ ಸಹಾಯ ತಗೊಂಡಾದ್ಮೇಲೆ ಬದ್ಲಾಗ್ತಾರೆ ಹೌದು, ಬಟ್ ನಿಮ್ಮನ್ ಮರಿತಾರೆ ಅಂತ ಅನ್ ಅನ್ಕೋತಿರಲ್ಲ ನಿಮ್ ಯೋಚನೆ, ಅದು ತಪ್ಪಾಗಿರುತ್ತೆ. ಯಾಕಂದ್ರೆ ಅವ್ರದ್ದು ಇನ್ನೊಂದ್ ಕೆಲ್ಸ ಇರುತ್ತಲ್ಲ, ಅವ್ರು ಅವ್ರಂತಾನೆ ಹೋಗ್ಬೇಕಾಗತ್ತೆ. ಎಲ್ಲ ನಮ್ಮಂತೆನೆ ಇರು ಅಂತಂದ್ರೆ ಹೆಂಗೆ? ನಾವ್ ಮುಂಚೆ ಪ್ರತಿ ಮಾತ್ ಮಾತಿಗೂ ಮಮ್ಮಿ ಮಮ್ಮಿ ಪಪ್ಪ ಅಂತ ಓಡಾಡ್ತಿರ್ತಿದ್ವಿ, ಇವಾಗೆಲ್ಲ ಹೇಳ್ಕೊತಿರ್ತೀವ? ಇಲ್ಲ. ಒಂದಷ್ಟು ಬದ್ಲಾಗ್ಲೇಬೇಕಾಗಿರುವಂತ ಅನಿವಾರ್ಯ ಇರುತ್ತೆ, ಬದ್ಲಾಗ್ತಾರೆ. ಇಲ್ಲ ಹಂಗೆ ಇರು ಹಿಂಗೆ ಇರು ಅಂತಂದ್ರೆ ಸಮಸ್ಯೆ ಆಗುತ್ತೆ. ಅಥವಾ ಅವ್ರು ಎಲ್ಲಾನು ನಿಮ್ಮ ಹತ್ರ ಹೇಳ್ಕೊತಾ ಬಂದ್ರೆ ನಿಮ್ಗೂ ಬೇಜಾರಾಗ್ಬಿಡುತ್ತೆ. ಇವಾಗ ಏನೋ ಒಂದ್ ಟೀಚರ್ಸ್ಗೆ ಹೋಗಿ ಪದೇ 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 ಅವು ಇವು ಸು ಕ್ವಶನ್ಸ್ ಕೇಳ್ಕೋತ ಕೇಳ್ಕೋತ ಹೋದ್ರೆ ಅವ್ರಿಗೆ ಹೆಂಗ್ ಅನ್ಸಲ್ಲ? ಕೇಳು ಅಂತಾರೆ ಅವ್ರು, ಒಂದ್ ಕೇಳು, ಏನಾದ್ರು ಡೌಟ್ ಇದ್ರೆ ಕೇಳು ಅಂತ. ಪದೇ ಪದೇ ಹೋಗಿ ಇಪ್ಪತ್ ಸಲ ಕೇಳಿದ್ರೆ ಅವ್ರಿಗೆ ಹೆಂಗ್ ಅನ್ಸಲ್ಲ? ಸೊ ನಮ್ಗೆ ಹಂಗೆ ಜಾಸ್ತಿ ಹೇಳಕ್ ಬಂದ್ರೆ ನಮಗೂ ಬೇಜಾರಾಗ್ಬಿಡುತ್ತೆ, ಹೇಳಿಲ್ಲ ಅಂದ್ರೂ ಬೇಜಾರಾಗ್ಬಿಡುತ್ತೆ. ಸೊ ನಾವ್ ಮೈಂಡ್ ಸೆಟ್ ಚೇಂಜ್ ಮಾಡ್ಕೋಬೇಕು, ಹಿಂಗಿರ್ಬೇಕು ಹಿಂಗೆ. ಇವಾಗ ದಿನಗಳು ಬರ್ತಾ ಬರ್ತಾ ಉಳ್ತಾ ಇರ್ತವೆ, ರಿಟರ್ನ್ ಬರಲ್ಲ. ಸೊ ಹಂಗಾಗಿ ನಾ ಮಾಡಾದ್ಮೇಲೆ ಅವ್ರು ಬದ್ಲಾದ್ರು ಅಂತ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಹಂಗೆ ನೀವು ತಗೊಳೋರೇ ಆಗಿದ್ರೆ, ಒಂದ್ ವೇಳೆ ನೀವು ಮನಸ್ಥಿತಿ ಹಂಗೆ ಇತ್ತು ಅಂತಂದ್ರೆ ನೀವು ಯಾರಿಗೂ ಸಹಾಯನೇ ಮಾಡಕ್ ಹೋಗ್ಬೇಡಿ, ಆಯ್ತಾ? ನಿಜ. ಮತ್ತೆ ಆಮೇಲೆ ಬೇಜಾರಾಗೋದು ನಿಮ್ಗೆ ತಾನೆ. ಇವಾಗ ನನ್ ಕಮೆಂಟ್ ಹಾಕ್ದೋರು ಎಷ್ಟು ಪರ್ಸನಲ್ ಆಗಿ ತಗೊಂಡಿದ್ದಾರೆ ಅನ್ನೋದ್ರ ಮೇಲೆ ಇದ್ರ ಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ ಇದು ಆಗ ಹೋಗಿ ನಾಲ್ಕು ವರ್ಷ ಆದ್ರೂ ಕೂಡ ಅವ್ರ ಮೈಂಡಲ್ಲಿ ಹಂಗೆ ಇದೆ. ಸೊ ಅವ್ರು ಎಷ್ಟು ಪರ್ಸನಲ್ ಆಗಿ ತಗೊಂಡಿದ್ದಾರೆ ಇದನ್ನ. ಇವರು ಬದ್ಲಾಗಕ್ ಟ್ರೈ ಮಾಡ್ಬೇಕಿತ್ತು ತಾನೆ. ನೀವು ಅವರಿಂದ ಜಾಸ್ತಿ ಬಯಸಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಸಹಾಯ ಮಾಡುವಾಗನೇ ಯೋಚನೆ ಮಾಡ್ಬೇಡಿ. ನಾ ಅವ್ರಿಗೆ ಸಹಾಯ ಮಾಡ್ತೀನಿ, ನಾಳೆ ಅವ್ರು ನನಗ್ ಮಾಡ್ತಾರೆ ಅನ್ಕೊಳ್ಳೋದೇ ತಪ್ಪು, ಆಯ್ತಾ?